ಈಗ ಫ್ಯೂಚರ್ ಎ ಐ ಟೆಕ್ನಾಲಜಿ ಏನಿದೆ, ಸೊ ಆ ಒಂದು ಎ ಐ ಟೆಕ್ನಾಲಜಿ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಅದರಿಂದ ಮುಂದಿನ ಪೀಳಿಗೆಯಲ್ಲಿ ಟ್ರಾಫಿಕ್ ಯಾವ ರೀತಿ ಅಡ್ಯಾಪ್ಟ್ ಮಾಡ್ಕೋಬೋದು ಏನು ಅನ್ನೋದ್ರ ಬಗ್ಗೆ ಈ ಒಂದು ಸೆಕ್ಷನಲ್ಲಿ ಕೊಟ್ಟಿರುವಂಥದ್ದು. ಕಂಪ್ಲೀಟ್ ಇದೊಂದು ಎ ಐ ಟೆಕ್ನಾಲಜಿ ಇರ್ಬೋದು ಅಂಥದ್ದು. ಮತ್ತು ಇಲ್ಲಿ ಕಂಪ್ಲೀಟಾಗಿ ಯಾವ ರೀತಿ ಬೆಂಗಳೂರು ಸಂಚಾರ ಪೊಲೀಸರು ಈ ಒಂದು ಟ್ರಾಫಿಕನ್ನು ಅಳವಡಿಕೆ ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಇಲ್ಲಿ ಒಂದು ರೋಬೋವನ್ನು ಸಹ ಒಂದು ಇಟ್ಟಿರುವಂಥದ್ದು. ಈ ಒಂದು ರೋಬೋ ಮೂಲಕ ನೀವು ನಿಮಗೆ ಟ್ರಾಫಿಕ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಈ ರೋಬೋವನ್ನು ನೀವು ವಾಯ್ಸ್ ಮೂಲಕ ಕೇಳಿದ್ರೆ, ಈಗ ನಾವು ಗೂಗಲಲ್ಲಿ ಯಾಕೆ ಓಕೆ ಗೂಗಲ್ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ನಾವು ಟ್ರಾ ನಂಬರ್ಸ್ ಡಯಲ್ ಮಾಡ್ತೀವಿ ಮತ್ತು ಅಡ್ರೆಸ್ಸನ್ನು ಕೇಳ್ತೀವಿ, ಅದೇ ರೀತಿ ಇಲ್ಲಿ ಟ್ರಾಫಿಕ್ಗೆ ಸಂಬಂಧಪಟ್ಟಂತೆ ಈ ಒಂದು ರೋಬೋ ಮೂಲಕ ನಾವು ಏನೇ ಮಾಹಿತಿಯನ್ನು ಕೇಳಿದ್ರು ಈ ರೋಬೋ ಇಲ್ಲಿ ಒಂದು ಆನ್ಸರ್ ಮಾಡುವಂತಹ ಇದನ್ನು ಸಹ ಇಲ್ಲಿ ಇಟ್ಟಿರುವಂಥದ್ದು. ಜೊತೆಗೆ ಏನಂದರೆ ಇದೇ ರೀತಿ ಮತ್ತು ಏನು ಟ್ರಾಫಿಕ್ ಸಿಗ್ನಲಿಂಗು ಮತ್ತು ಈಗ ಹೊಸದಾಗಿ ನಾನು ಆವಾಗಲೇ ಹೇಳ್ತಾ ಇದ್ದೆ, ಬೆಂಗಳೂರು ಅಡ್ಯಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮನ್ನು ಅಳವಡಿಕೆ ಮಾಡಿಕೊಂಡಿರೋದು. ಈಗ ಒಂದು ಎಪ್ಪತ್ತಕ್ಕೂ ಹೆಚ್ಚು ಸಿಗ್ನಲ್ಗಳಲ್ಲಿ ಈ ರೀತಿಯ ಒಂದು ಟ್ರಾಫಿಕ್ ಸಿಗ್ನಲ್ಗಳನ್ನು ಅಳವಡಿಕೆ ಮಾಡಿರೋದು. ಇದು ಹೊಸ ಹೊಸ ರೀತಿಯ ಒಂದು ಟ್ರಾಫಿಕ್ ಸಿಗ್ನಲ್ ವ್ಯವಸ್ಥೆ ಬೆಂಗಳೂರಿನಲ್ಲಿ ಅಳವಡಿಕೆ ಮಾಡಿಕೊಂಡಿರುವಂಥದ್ದು. ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ, ಅಂದರೆ ಬೇರೆ ಒಂದು ಜಪಾನ್ ಮೂಲದ ಒಂದು ಟೆಂಪ್ ಟೆಕ್ನಾಲಜಿಯಿಂದ ಬಳಸ್ಕೊಂಡು ಈ ರೀತಿ ಟೆಕ್ನಾಲಜಿಯನ್ನು ಬಳಸ್ತಾ ಇರುವಂಥದ್ದು. ಮತ್ತು ಇದು ನಿಮಗೆ ಆಂಬುಲೆನ್ಸ್ ಇರ್ಬೋದು ಮತ್ತು ಬೇರೆ ಬೇರೆ ಎಮರ್ಜೆನ್ಸಿ ಸಿಸ್ಟಮ್ಸ್ ಅಂದರೆ ಫೈರ್ ಇರ್ಬೋದು, ವೆಹಿಕಲ್ಸ್ ಇರ್ಬೋದು, ಅದು ಬಂದಂಥ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ಅವು ಏನು ಸಿಗ್ನಲ್ ಅನ್ನು ಆಟೋಮೆಟಿಕ್ ಆಗಿ ಗ್ರೀನನ್ನು ಮಾಡುವಂಥದ್ದು. ಮತ್ತು ಯಾವ ಕಡೆ ಕಡಿಮೆ ಏನು ವೆಹಿಕಲ್ಸ್ ಮೂವ್ಮೆಂಟ್ಸ್ ಏನಿರುತ್ತೆ ಆಗ ರೆಡ್ ಕೊಡುತ್ತೆ, ಮತ್ತು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಅದು ಗ್ರೀನನ್ನು ಆಟೋಮೆಟಿಕ್ ಆಗಿ ಅದೇ ಕೊಡ್ಕೊಳ್ಳುತ್ತೆ. ಮತ್ತು ಇದನ್ನು ಮ್ಯಾನ್ಯುವಲ್ ಆಪ್ರೇಟಲ್ಲಿ ಸಹ ಅವನು ಮಾಡ್ಬೋದು. ಅಂಥ ವ್ಯವಸ್ಥೆನ ಈಗ ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಸಹ ಒಂದು ಮಾಡಿಕೊಂಡಿರುವಂಥ ವ್ಯವಸ್ಥೆ ಇಲ್ಲಿ ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಜೊತೆಗೆ ಏನಂದರೆ ಈ ಕಡೆ ನಿಮಗೆ ಏನಂದರೆ ಟ್ರಾಫಿಕ್ ನಾನು ಆವಾಗಲೇ ಹೇಳ್ತಾ ಇದ್ದೆ ನಿಮಗೆ ಡ್ರೋನ್ ವಿಲ್ಕ ವಿಜುವಲ್ಸ್ ಯಾವ ರೀತಿ ಕ್ಯಾಪ್ಚರನ್ನು ಮಾಡ್ತಾರೆ ಅಂದ್ಬಿಟ್ಟು ಆ ಡ್ರೋನ್ ಕ್ಯಾಮ್ರಾವನ್ನು ಇಲ್ಲಿ ಒಂದು ಟೆಂಪ್ರರಿಯಾಗಿ ಇಟ್ಟಿರುವಂಥದ್ದು. ಈ ಒಂದು ಡ್ರೋನ್ ಕ್ಯಾಮ್ರಾ ಮೂಲಕ ಏನು ಸುಮಾರು ಹೈಟಲ್ಲಿ ಇದನ್ನು ಟ್ರಾಫಿಕ್ ಪೊಲೀಸರೇ ಹಾರಿಸ್ತಾರೆ. ಅದನ್ನು ಮೇಲೆ ಹೋಗಿ ಯಾವ ರೀತಿ ಟ್ರಾಫಿಕ್ ಫ್ಲೋ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಪ್ರಮುಖ ಜಂಕ್ಷನ್ಗಳಿರ್ಬೋದು ಮತ್ತು ಬ್ರಿಡ್ಜ್ಗಳಿರ್ಬೋದು, ಬ್ರಿಡ್ಜ್ಗಳ ಮೇಳುವಂಥ ಸಂದರ್ಭದಲ್ಲಿ ಯಾವ ರೀತಿ ಟ್ರಾಫಿಕ್ ಇರುತ್ತೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಇಲ್ಲಿ ಒಂದು ನಿಮಗೆ ಎಕ್ಸಾಂಪಲ್ ಆಗಿ ಕೊಡ್ತೀನಿ. ಅಂದರೆ ಈಗ ಒಂದು ಬ್ರಿಡ್ಜ್ ತೋರಿಸ್ತಾ ಇದೀವಿ, ಈ ಒಂದು ಬ್ರಿಡ್ಜಿನಲ್ಲಿ ಯಾವ ರೀತಿ ಟ್ರಾಫಿಕ್ ಜಾಮ್ ಇದೆ ಅನ್ನೋದನ್ನು ನಿಮಗೆ ಡ್ರೋನ್ ವಿಜುವಲ್ಸ್ ಮೂಲಕ ಗೊತ್ತಾಗುತ್ತೆ. ಮತ್ತು ಬೇರೆ ಬೇರೆ ಶಾರ್ಟ್ಸು ಸಹ ನೀವು ಇಲ್ಲಿ ನೋಡ್ಬೋದು. ಎಚ್ ಎಸ್ ಆರ್ ಎಲ್ ಯಾವ ರೀತಿ ಇದೆ, ಮತ್ತು ಸೆಂಟ್ರಲ್ ಡಿವಿಷನಲ್ಲಿ ಯಾವ ರೀತಿ, ವೈಟ್ ಫೀಲ್ಡ್ ಸಬ್ ಡಿವಿಷನಲ್ಲಿ ಯಾವ ರೀತಿ ಇದೆ, ಈಸ್ಟ್ ಸಬ್ ಡಿವಿಷನಲ್ಲಿ ಟ್ರಾಫಿಕ್ ಟ್ರಾ ಡ್ರೋನ್ ಮೂಲಕ ಯಾವ ರೀತಿ ಇದೆ ಅನ್ನೋದನ್ನು ಇಲ್ಲಿ ಮೆನ್ಷನನ್ನು ಮಾಡಿದ್ರು. ಒಟ್ಟಾರೆಯಾಗಿ ಈ ಒಂದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಏನಿದೆ ಇದೀಗ ಒಂದು ಮ್ಯೂಸಿಯಂ ಥರ ತಯಾರಾಗಿರುವಂಥದ್ದು. ಯಾಕಂದರೆ ಆ ಇತಿಹಾಸದಲ್ಲಿ ಟ್ರಾಫಿಕ್ ಪೊಲೀಸರು ಯಾವ ರೀತಿ ಇದ್ದರು ಏನು ಅನ್ನೋದ್ರ ಬಗ್ಗೆ, ಮತ್ತು ಈಗ ಫ್ಯೂಚರ್ ಮತ್ತು ಎ ಐ ಟೆಕ್ನಾಲಜಿನ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಕ್ಯಾಮ್ರಾಮನ್ ಸತ್ಯ ಜೊತೆ Arun Kumar, B T V news, Bengaluru.